dboss darshan ಫ್ಯಾನ್ಸ್ಗಳನ್ನು ಕಳೆದುಕೊಂಡ್ರ? ರೇಣುಕಾಸ್ವಾಮಿ ಕೇಸ್ನಿಂದಾಗಿ ದರ್ಶನ್ ಸಾಮ್ರಾಜ್ಯ ಅವನತಿ ಆಯ್ತಾ? ಕತೆ ಮುಗಿದೋಯ್ತು ಅಂತ ಚೀರಾಡಿ ಕೂಗಾಡಿದ್ದ ಮಾಧ್ಯಮಗಳು ಮತ್ತು ಡಿ ಹೇಟರ್ಸ್ಗಳಿಗೆ ಈ ಒಂದೇ ಒಂದು ಇವೆಂಟ್ ಉತ್ತರ ನೀಡ್ತಾ. ರಕ್ಷಿತಾ ಪ್ರೇಮ್ ಸಹೋದರ ರಾಣಾನ ಮದುವೆಯ ರಿಸೆಪ್ಷನ್ಗೆ ಡಿ ಬಾಸ್ ಬಂದಾಗ ಏನಾಯಿತು, ಹಾಗೇನೆ ಧ್ರುವ ಸರ್ಜಾ ಬಂದಾಗ ಏನಾಯಿತು, ಅತ್ತಿಗೆ ವಿಜಯಲಕ್ಷ್ಮಿ ನಡೆದುಕೊಂಡ ರೀತಿ ಹೇಗಿತ್ತು, ಪ್ರೇಮ್ ಮತ್ತು ರಕ್ಷಿತಾ ಡಿ ಬಾಸ್ರನ್ನ ಸ್ವಾಗತಿಸಿದ ರೀತಿ ಹೇಗಿತ್ತು, ಇವೆಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ದರ್ಶನ್ ಥರ ಫ್ಯಾನ್ ಬೇಸ್ ನಮ್ಮ ಹೀರೋಗಳಿಗೆ ಇಲ್ವಲ್ಲ ಅಂತ ಕೆಲ ನಟರ ಅಭಿಮಾನಿಗಳಿಗೆ ದರ್ಶನ್ ಮೇಲೆ ತುಂಬಾನೇ ಅಸೂಯೆ. ಹಾಗೆಯೇ ಏನ್ರಿ ಮೀಡಿಯಾ ಅಂತ ಜೀವನದಲ್ಲಿ ಯಾವ ನಟನೂ ಉಗಿದಿರಬಾರ್ದು ಅಂತಹ ಸುಸಂಸ್ಕೃತ ಪದಗಳನ್ನು ಬಳಸಿ ಮೀಡಿಯಾಗಳಿಗೆ ಮಂಗಳಾರತಿ ಮಾಡಿದ್ರಿಂದ ಡಿ ಬಾಸ್ ಅಂದರೆ ಮೈಪರ್ಚಿಕೊಳ್ಳೋ ಕನ್ನಡದ ನ್ಯೂಸ್ ಮಾಧ್ಯಮಗಳು ಮೇಯ್ನಾಗಿ ಕಲಬೆರಕೆ ಕುಡುಕ ಹನುಮಕ್ಕ ಇಂಥವರಿಗೆಲ್ಲ ರಕ್ಷಿತಾ ಸಹೋದರ ರಾಣಾನ ಮದುವೆ ರಿಸೆಪ್ಷನ್ ಉತ್ತರವನ್ನು ನೀಡಿದೆ. ಹೇಗೆ ಗೊತ್ತಾ, ಹೇಳ್ತೀನಿ ಬನ್ನಿ. ಈ ರಿಸೆಪ್ಷನ್ಗೆ ಡಿ ಬಾಸ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಜೊತೆಗೆ ಬರುತ್ತಿದ್ದಂತೆಯೇ ಸ್ವತಃ ಪ್ರೇಮ್ ಅವರೇ ಕಾರ್ನ ಬಳಿ ಹೋಗಿ ಡಿ ಬಾಸ್ರನ್ನ ಸ್ವಾಗತಿಸಿ ಕರೆತಂದರು. ಕಾರ್ಯಕ್ರಮಕ್ಕೆ ಎಷ್ಟೋ ನಟ ನಟಿಯರು ಬಂದಿದ್ರು ಹೋಗಿದ್ರು, ಆದರೆ ನಮ್ಮ ಡಿ ಬಾಸ್ ಬರುತ್ತಿದ್ದಂತೆ ಇಡೀ ರಿಸೆಪ್ಷನ್ ಹಾಲ್ನಲ್ಲಿದ್ದ ಅಷ್ಟೂ ಜನರು ಡಿ ಬಾಸ್ ನೋಡೋದಕ್ಕೆ ಮುಗಿಬಿದ್ಬಿಟ್ರು. ಪ್ರತಿಯೊಬ್ಬರ ಕೈಲೂ ದರ್ಶನ್ರನ್ನ ಸೆರೆ ಹಿಡಿಯಲು ಆನ್ ಆಗಿರೋ ಮೊಬೈಲ್ ಕ್ಯಾಮ್ರಾಗಳು, ಕುರ್ಚಿಗಳ ಮೇಲೆ ಹತ್ತಿ ದರ್ಶನ್ರನ್ನ ನೋಡುವ ಮತ್ತೆ ಫೋಟೋ ತೆಗೆದುಕೊಳ್ಳುವ ಹಪಾಹಪಿ. ಪ್ರತಿಯೊಬ್ಬರು ಅಲ್ಲಿದ್ದ ಪ್ರತಿಯೊಬ್ಬರು ದರ್ಶನ್ ಕಡೆಗೆ ಮುಗಿಬಿದ್ದಿದ್ರು. ಇದಕ್ಕೆ ಕಣ್ರೋ ಹೇಳೋದು ಕ್ರೇಜ್ ಅಂತ. ಹನುಮಕ್ಕ, ಇದು ಕಣೋ ಕ್ರೇಜ್. ದರ್ಶನ್ ಕೆರಿಯರ್ ಮುಗ್ದೇ ಹೋಯ್ತು ಅಂತಿದ್ದವ್ರಿಗೆ ಈ ಕ್ರೇಜ್ ನೋಡಿದ ಮೇಲೆ ಉತ್ತರ ಸಿಕ್ಕಿರುತ್ತೆ ಅಲ್ವಾ. ನೆಕ್ಸ್ಟ್, ತನ್ನ ಪತಿ ದರ್ಶನ್ರನ್ನ ಅಭಿಮಾನಿಗಳು ಮುತ್ತಿಕೊಂಡ ರೀತಿಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಮುಖದಲ್ಲಿ ಮಂದಹಾಸ ಕಾಣ್ತಾ ಇತ್ತು. ತನ್ನ ಗಂಡನನ್ನ ಅಭಿಮಾನಿಗಳು ಪ್ರೀತಿಸುವ ಪರಿಗೆ ಫಿದಾ ಆಗಿದ್ರು ವಿಜಯಲಕ್ಷ್ಮಿ. ನೆಕ್ಸ್ಟ್, ಅದ್ಯಾರು ಬರ್ತಾರೋ ಬಿಡ್ತಾರೋ, ದರ್ಶನ್ ಬಂದರೆ ಸಾಕು ಅನ್ನೋ ಹಾಗೆ ಇದ್ದ ರಕ್ಷಿತಾಗೆ ದರ್ಶನ್ ಬಂದಾಗ ಆದ ಖುಷಿ ಅಷ್ಟಿಷ್ಟಲ್ಲ. ಡಿ ಬಾಸ್ಗೆ ಪ್ರೀತಿಯ ಅಪ್ಪುಗೆ ನೀಡಿದ ರಕ್ಷಿತಾ ಫುಲ್ ಖುಷಿಯಾಗಿದ್ರು. ಅಲ್ಲಿವರೆಗೆ ಆ ರಿಸೆಪ್ಷನ್ಗೆ ಇದ್ದ ಕಳೆಯೇ ಬೇರೆ, ಬಾಸ್ ಬಂದಮೇಲೆ ಆದಂತಹ ಕಳೆನೇ ಬೇರೆ. ಮತ್ತೊಂದು ವಿಷಯ ಮರ್ತೇ ಬಿಟ್ಟಿದೆ, ಅದು ನಮ್ಮ ಪ್ರೀತಿಯ ಧ್ರುವ ಸರ್ಜಾ ಅವರು ಈ ರಿಸೆಪ್ಷನ್ಗೆ ಬಂದಾಗ ಏನಾಯಿತು ಅಂತ. ಅಣ್ಣ ಧ್ರುವ ಸರ್ಜಾ ಸಹ ಬಂದಿದ್ರು. ಅವರು ಬಂದಿದ್ದನ್ನು ಅಷ್ಟಾಗಿ ಯಾರೂ ಗಮನಿಸಲಿಲ್ಲ. ಹಾಗಾಗಿ ತಾನೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ ಅಂತ ಸಾಕ್ಷಿ ಬಿಟ್ಟೋಗಕ್ಕೆ ಅಂತ ಒಂದೆರಡು ಫೋಟೋಗಳನ್ನು ತೆಗೆಸ್ಕೊಂಡ್ರು, ಉಂಡ್ಕೊಂಡು ತಿನ್ಕೊಂಡು ಹೋದರು. ತುಂಬ ಒಳ್ಳೆಯವರು ನಮ್ಮ ಧ್ರುವ ಸರ್ಜಾ. ಅರ್ಥ ಆಗಿರಬೇಕು ದುಶ್ಮನ್ಗಳಿಗೆ, ಡಿ ಬಾಸ್ ನಿಯತ್ತಿಂದ ಕಟ್ಟಿರೋ ಸಾಮ್ರಾಜ್ಯ ಕಂಡ್ರೋ ಇದು. ಇದುವರೆಗೂ ನೀವು ನೋಡಿರೋದು ಬರೀ ಟ್ರೇಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ.